ಓಡ್ತಾ ಇರೋ ಕುದುರೆ ನಮ್ಮ ಪರಸು ಕೋಲೂರವರು. ಈಗ ಸಿಂಹ ಎಂಟ್ರಿ ಆಗ್ತಾ ಇದೆ. ಬರ್ಲಿ ಇನ್ನೊಂದ್ಸಲ ಜೋರಾಗಿ ಚಪ್ಪಾಳೆ. ಸೊ ನಿಜವಾಗ್ಲೂ ಉತ್ತರ ಕರ್ನಾಟಕದಲ್ಲಿ ಕನ್ನಡ ಚಿತ್ರರಂಗ ಒಂದು ಕ್ಷಣ ತಿರುಗಿ ನೋಡೋ ಹಾಗೆ ಮಾಡಿದ್ದಾರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂತಹ ಜನಪದ ಕಲಾವಿದರು. ಸೊ ಅದರಲ್ಲಿ ನಮ್ಮ ಪರಸು ಕೋಲೂರವರು, ಅವರ ಒಂದು ಗೀತೆನ ಕೇಳ್ತಾ ಇದ್ರೆ ಒಂದು ಮೂವಿ ನೋಡ್ದಂಗ ಆಗತ್ರಿ. ಅಷ್ಟೊಂದು ಅದ್ಭುತವಾಗಿ ಅವರ ಒಂದು ಗೀತೆಗಳಿರ್ತಾವು. ಬಹಳ ಬಹಳ ಖುಷಿ.
ಧನ್ಯವಾದಗಳು. ನಿಮ್ಮ ಪ್ರೀತಿ ವಿಶ್ವಾಸ ಯಾವತ್ತೂ ಹೀಗೆ ಇರಲಿ. ಕೇಳಿ, ದಯವಿಟ್ಟು ಈ ಕಾರ್ಯಕ್ರಮ ಮುಗಿಯುವ ತನಕ ದಯವಿಟ್ಟು ಯಾರು ದಾಂಧಲೆ ಗಿಂದ್ಲೆ ಅದೇ ಮಾಡಬೇಡ್ರಿ. ಈ ಸೌಂಡ ಆ ಸೌಂಡ ದಯವಿಟ್ಟು ಓಪನ್ ಆಗಿಬಿಡ್ರಿ. ಯಾಕಂದ್ರೆ ಓಪನ್ ಆಗಿ ಹೋಗಲ್ಲದ ಅರ್ಸ್ಬೇಕು. ಅಣ್ಣ, ದಯವಿಟ್ಟು ತೆಳಗ್ ಕೂತ್ ಬಿಡ್ರಿ. ಆರಾಮಾಗಿ ಕಾರ್ಯಕ್ರಮ ಅನ್ನು ಕೂತ್ ಬಿಡ್ರಿ ಅಣ್ಣ, ಕೂತ್ ಬಿಡ್ರಿ. ಅಲ್ಲೇ ಎಲ್ಲೆಲ್ಲಿ ನಿಂತಿರ್ಲಿ ಅಲ್ಲೇ ಕೂತ್ ಬಿಡ್ರಿ. ಆರಾಮಾಗಿ ಇನ್ನ ಎರಡು ಹಾಡ ಹೆಚ್ಚಿಗೆ ಆಡ್ನು ಕರೆ, ಆರಾಮಾಗಿ ಕುಂದ್ರಿ.
ಹಲೋ, ಓಕೆ ರೀ.
ಅಣ್ಣ, ಅಲ್ಲೇ ನಿಂತಿರ್ಲಿ, ಎಲ್ಲಾರು ಕೂತ್ ಬಿಡ್ರಿ. ಅಲ್ಲೇ ಕೂತ್ ಬಿಡ್ರಿ, ಎಲ್ಲಿ ನಿಂತಿರ್ಲಿ ಅಲ್ಲೇ ಕೂತ್ ಬಿಡ್ರಿ. ನಾವ್ 2 ತಾಸು ಕಾರ್ಯಕ್ರಮ ಹೆಚ್ಚಿಗೆ ಮಾಡ್ತೀವಿ ಕರೆ, ಒಟ್ಟು ನೀವು ಆರಾಮಾಗಿ ಕುಂದ್ರಿ.
ಯಪ್ಪ, ಒಟ್ರು ಅಡ್ರೆಸ್ ಕೊಡಕ್ಕೆ ನಿಂತಿರ್ಬಿಟ್ಟಿವ. ಹೌದು.
ಈ ಕೊಡಕ್ಕೆ ಮೈಕ್. ಎಲ್ಲಿಂದ ಬಂದಿ?
ನಾನ
ಹಾ.
ಎಲ್ಲಿಂದ ಬಂದಿನ ಗೊತ್ತೇನ್ರೋ ನಿಮಗ?
ಏ ನಿನ್ನವನ 30 ರೂಪಾಯಿ ಲಿಪ್ಟಿಕ್ ಹಚ್ಚು ನಿನಗೆ ಹಿಂಗಿರ್ಬೇಕಂದ್ರೆ 750 ರೂಪಾಯಿ ಒಂದು ಕ್ವಾರ್ಟರ್ ಕುಡಿಯೋರು ನಾವ್ ಹೆಂಗಿರ್ಬಾರ್ದು?
ಟೈಟ್ ಆಗೇ ಬಂದಿರಿ.
ಹೌದಿಲ್ಲಣ್ಣ?
ಎಷ್ಟ್ ಜನ ಟೈಟ್ ಆಗಿರೋ?
ಅಭಿ ಕೇಳಿಲ್ಲ.
ಒಂದ್ಸಲ ಜೋರಿಗೆ ಸೇರಿ.
ಏ ಕೇಳಿಲ್ಲ, ಟೈಟ್ ಆಗಿ ಏನು ಬೇಡ, ಮದ್ಯಪ್ರಿಯರನ್ನ.
ಓ ಭ್ರಮೆ.
ನಿನ್ನವನಿ ಮತ್ತೆ ಎಕ್ಕಡ ಎಕ್ಕಡ ಮತ್ತ ನಾವು ಲಾಕ್ಡೌನ್ ಆಗ 2 ತಿಂಗಳು ಸರ್ಕಾರ ನಡೆಸಿದ ಮಕ್ಕಳು ನಾವು.
ಅದಕ್ಕೆ ಆಧಾರ್ ಕಾರ್ಡ್ ಫ್ರೀ ಆಗೈತ್ ನಮಗ.
ಆಧಾರ್ ಕಾರ್ಡ್ ಮಂದಿ ಚಪ್ಪಳೆ ಹೊಡ್ಸ್ ನೋಡೋಣ.
ಹೊಡಿತಾರೋ, ಹಂಗೆಲ್ಲ ಅನ್ಬೇಡಿ.
ಅಣ್ಣ ನಮಗೂ
ನಮ್ಮ ಅವ್ವಗಳು ಅದಾರಿಲ್ಲ, ಊಟ ಮಾಡಿರಿಲ್ ಬೇ? ಉಂಡಿರ್ ಉಂಡಿರ್.
ಯಾರೇ ಇಲ್ಲ.
ಗಟ್ಟಿ ಕುಂತಾರ ಅವ್ರಿಗೆ. ಏ, ಗಟ್ಟ ಅದಾರ ಅವ್ರ.
ಇಲ್ಲಿ
ಚಪ್ಪಲ್ ಹೊಡಿತೀರಿ? ಏ, ಹೊಡಿತಾರ ನೋಡಿ, ನಾ ಮೂರ್ ಎನಿಸ್ತೀನಿ.
ಇಲ್ಲಿ ಕೇಳು, ನೀ ಏನಾರ ಚಪ್ಪಾಳಿ ಹೊಡೆಸ್ಲಿಲ್ಲ ಅಂದ್ರ ನಮ್ ಷರತ್ತಿ ನೀ ಬದ್ದಿರ್ಬೇಕು.
ಏನ್ ನಿಮ್ ಶರತ್ ಅಂತದ?
ಏನ? ಹಾ.
ಏನ್ ನಿಮ್ ಷರತ್ತು?
ನೀವು ನಮ್ಮವರ ಚಪ್ಪಾಳೆ ಹೊಡಿಲಿಲ್ಲ ಅಂತಂದ್ರ ನೀನ್ ಈ ಕಕಮರಿ ಗ್ರಾಮಕ್ಕ ಸೊಸೆಯಾಗಿ ಬರ್ಬೇಕು.
ಯಪ್ಪ.
ಹೌದಿಲ್ಲ?
ಅಯ್ಯೋ ಯವ್ವ, ಇವ್ರು ಕರ್ಕೊಂಡ್ ಹೋಗುವಂಗ ಅದಾರ ಈ ಸದ್ಯಕ್ಕ.
ರೆಡಿನ ಆಗಿ ನಿಂತಾರ ಅವ್ರು.
ಹೋಗ್ಬಿಡ್ಬಾ ಈಗ.
ರೆಡಿ ಆಗಿರಿ?
ಯಪ್ಪ, ನಾವ್ ಅಷ್ಟು ಬರಗೆಟ್ಟಿಲ್ಲಪ್ಪ.
ಇಲ್ಲಪ್ಪ, ನನಗೆ ಒಟ್ರಿಗೆ ಆಗಂಗಿಲ್ಲ, ಒಬ್ಬಂಗ ಹಾಕಿನಿ.
ಹಾ, ಆಯ್ತು. ಹಾ, ನೋಡ ನೋಡಿ.
ಹೊಡಿತೀರಿ ಚಪ್ಪಾಳ? ಯವ್ವ, ನನ್ ಮಾನ ಮರದಿ ಪ್ರಶ್ನೆ ಐತಿ. ನೀವೇನೋ ಚಪ್ಪಾಳ ಹೊಡಿಲಿಲ್ಲ ಅಂತ ಇನ್ ಮುಂದೆ ಅಸಹ್ಯ ಆಕತ್ ನನಗೆ. ಅದ್ರಿಲ್ಲ ನನ್ ಸಪೋರ್ಟ್.
ಹಾ.
ಮೂರ್ ಎನಿಸ್ತೀನಿ, ಜೋರಂಗ ರೊಟ್ಟಿ ಹೆಂಗ್ ತಟ್ರ ಹಂಗ್.
ಜಲ್ದಿ ಆಗ್ಬೇಕು ಕೆಲಸ.
1, 2, 3, ಸ್ಟಾರ್ಟ್. ಹಾ, ಇನ್ನೂ ಜೋರ.
ಇಲ್ಲ ಬಾಯ್.
ಜೋರ್ ಜೋರ.
ಓಯ್.
ತಡಿ, ನಮ್ಮ ಅವ್ರು ಊಟ ಮಾಡತ್ತಾರ. ಜೋರ ಉಂಡಿರಿಲ್ ಬೇ.
ಏ ಹುಲಿ, ಇಲ್ಲ ಬಾಯ್. ಈಗ ನಮ್ಮ ನಮ್ಮ ಹುಲಿಗಳ ಗಜರ್ ಗರ್ಜ ಸೌಂಡ್ ಹೆಂಗ ಅರ್ಸ್ತವೆ ಈಗ?
ಜೋರ್. ಇನ್ನೊಂದ್ಸಲ ಏನಾರ ಹಿಂಗ್ ಕಾಕಿ ಹಾಕಿರಿ ನಿಮ್ಮ ಅವ್ರ ಆಣಿ.
ಅಬ್ಬಿ, ಯವ್ವ, ನಿಮಗೊಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ ನಮ್ಮ ಹೆಣ್ಮಕ್ಳಿಗೆ. ಏ ಸಮೀರ್, ಆಧಾರ್ ಕಾರ್ಡ್ ಫ್ರೀ ಐತೆ ಅಂತ ಬಸ್ನ್ಯಾಗ ಹತ್ರಿ, ಕಿಟಕಿ ಹತ್ತು ಪ್ರಯತ್ನ ಯಾರು ಮಾಡ್ಬೇಡ್ರಿ ಅವ್ವ.
ಅಲ್ಲ, ಹೆಸರಿಗೆ ಅಷ್ಟೇ ಆಧಾರ್ ಕಾರ್ಡ್ ಫ್ರೀ ಐತಿ, ಎಲ್ಲಾ ಬರೇ ಗಂಡು ಮಕ್ಕಳ.
ಏನ? ಆ ಆಧಾರ್ ಕಾರ್ಡ್ ಫ್ರೀ ಮಾಡಿದ್ರೆ ಗಂಡು ಮಕ್ಕಳಂತ ತಿಳ್ಕೊಂಡ್ ನಿಮ್ಮ ನೀನು.
ಅದಕ್ಕ ನೀವೇ ತುಂಬಿರ್ತೀರಿ, ನಾ ಮುಂದೆ ಜಾಗ ಇರ್ತೀರಿ ನೀವು, ಅದಕ್ಕೆ ಕಿಟಕಿ ಹತ್ತತಿ ನಾವು.
ನಾವು ಚಾರ್ಜ್ ಕೊಟ್ಟು ನಿಂತು ಬರುವಂತ ಪರಿಸ್ಥಿತಿ ಬಂದೈತಿ ಇವತ್ತು.
ಪಾಪ ಮಾಡಿ.
ಓಕೆ, ಬರ್ಲಿ, ಮತ್ತೊಂದು ಜನಪದ ಗೀತೆಯನ್ನ ತೆಗೆದುಕೊಂಡ್ಬರೋಣ. ಅದ ನಮ್ಮಂತ ಉಡಾಸುವ ಮಕ್ಕಳಿದ್ದಾರೆ ನಿಮ್ಮಂತ ಹುಡುಗಿಯರ ಒಂದ್ ಮೇಲೆ, ಹೌದಲ್ಲ? ಏನೋ ಬಾಳ ಐತಿ ನೀನು. ಇವತ್ ನಮ್ ಕಕ್ಕಮರಿ ಹುಡುಗರು ನಿಂದ ಎಲ್ಲಿ ಬೇಕಲ್ಲೇ ನೀರ್ ಇಳಿಸ್ತಾರೆ ಇವತ್ತು. ಬಾಳ
ನಂದೇನು ಬಾಳ್ ದೂರ ಇಲ್ಲ, ಇಲ್ಲೇ ಬಾಜು ಐತ್ ಊರು.
ಓಕೆ, ಈಗ ಆಯಸ್ಸು ಅವರು ನೈಸ್ ಆಗಿ ಹಾಡಾಡ್ತಾರೆ ನಮ್ಮ ಕೂಡ. ಬನ್ನಿ, ಈಗ ಶರಣ್ ಅಭಿನಯದ ಒಂದು ಗೀತೆಗೆ ಧ್ವನಿ ಕೊಡ್ತಾ ಇದ್ದೇವೆ, ಕೇಳಿ, ನಿಮಗಾಗಿ, ನಿಮ್ಮ ಸಂತೋಷಕ್ಕಾಗಿ. ಓಕೆ.
ಚಳಿ ಹತ್ತಿತ್ತಿಲ್ಲ? ಕೇಳಿಸುವ ಸೌಂಡ್ ಹೌದು. ಆ? ಊಟ ಮಾಡಿ ಕುಂತೀರಿಲ್ಲ? ಹೌದಾ? ಹಿಂಗಿರ್ಬೇಕು ರೇಜ್ ಅಂದ್ರ.
ಹಲೋ, ಓಕೆ, ಬನ್ನಿ ಈಗ ಒಂದು.
ಏನ್ ಮಾಡ್ರಿ ಅವ್ರ ಮ್ಯಾಗಿನ ಜಾಗ ಹೋಗ್ಬೇಕು ಮೊದಲು. ಅರ್ಧ ಮಂದಿ ಅಲ್ಲೇ ಅದಾರ. ಸ್ಟೇಜ್ ಕವರ್ ಮಾಡಿ ಹಿಂದೆ.